ಗೋಧಿ ಹಿಟ್ಟನ್ನು ಕಲಸಿ ಕುಕ್ಕರ್ಗೆ ಹಾಕಿ. ಈ ವಿಡಿಯೋ ಪೂರ್ತಿ ನೋಡಿ. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುವಂತಹ ಕೆಲವೊಂದು ಟಿಪ್ಸ್ಗಳನ್ನು ತಂದಿದ್ದೀನಿ. ಬನ್ನಿ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಹೊರಗಡೆ ಟ್ರಿಪ್ ಹೋದಾಗ ಅಥವಾ ಊರಿಗೆಲ್ಲರೂ ಹೋದಾಗ ನಾವು ಮ್ಯಾಚಿಂಗ್ ಬಳೆಗಳನ್ನು ತೊಗೊಂಡು ಹೋಗಿರ್ತೀವಿ. ಪರ್ಸಲ್ಲಿ ಹಾಗೆ ಇಟ್ಕೊಂಡ್ರೆ ಗಾಜಿನ ಬಳೆಗಳು ಒಡೆದೋಗುತ್ತೆ. ಈ ರೀತಿ ಐಡಿಯಾ ಮಾಡಿ ಯಾವುದಾದ್ರೂ ವೇಸ್ಟ್ ಸಾಕ್ಸನ್ನು ತಗೊಳ್ಳಿ. ಬಳೆಗಳನ್ನು ಈ ರೀತಿ ಎಲ್ಲಿ ಎಷ್ಟು ಬಳೆಗಳಿದ್ರೂ ಈ ರೀತಿ ಹಾಕ್ಕೊಂಬಿಡಿ ಒಂದು ರೌಂಡು. ಈ ಥರ ನೀವು ಎಷ್ಟೇ ಬಳೆಗಳಿರಲಿ ಬಾಕ್ಸ್ ಅವಶ್ಯಕತೆ ಇರಲ್ಲ. ಬಾಕ್ಸ್ ತೊಗೊಳ್ಬೇಕಂದ್ರೆ ಮತ್ತೆ ಬ್ಯಾಗ್ ಜಾಸ್ತಿ ಹಿಡಿಸುತ್ತೆ. ಹಾಗಾಗಿ ಸಣ್ಣ ಪರ್ಸಲ್ಲಿ ಕೂಡ ಈ ರೀತಿ ಬಳೆಗಳನ್ನು ನೀವು ನೀಟಾಗಿ ಇಟ್ಕೊಂಡು ಹೋಗ್ಬೋದು, ಒಂಚೂರು ಕೂಡ ಒಡೆದೋಗಲ್ಲ. ನೋಡ್ತಾ ಇರ್ಬೋದು, ದಪ್ಪವಾಗಿದೆ. ಸ್ವಲ್ಪ ನಾವು ಈ ಥರ ಕೆಳಗಡೆ ಬಿದ್ದರೂ ಕೂಡ ಒಡೆದೋಗಲ್ಲ. ನೀವು ಕೂಡ ಈ ಟಿಪ್ಸನ್ನು ಫಾಲೋ ಮಾಡ್ಬೋದು, ನಿಮ್ಗೆ ಯೂಸ್ ಆಗುತ್ತೆ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಪೆನ್ಗಳು ಇವಾಗಂತೂ ಮಕ್ಕಳಿಗೆ ತುಂಬ ಪೆನ್ಗಳನ್ನು ತೊಗೊಂಡು ಬರೆದು ಬರೆದು ಖಾಲಿಯಾಗಿ ಸುಮ್ಮನೆ ಡಸ್ಟ್ಬಿನ್ನಿಗೆ ಬಿಸಾಕ್ಬಿಡ್ತಾರೆ ಪೆನ್ಗಳನ್ನು. ಈ ಥರ ಯೂಸ್ ಮಾಡ್ಕೋಬೋದು. ಸೂಜಿಗಳನ್ನು ದಾರದಲ್ಲಿ, ಕ್ಯಾಲೆಂಡರಲ್ಲಿ ಅಲ್ಲಿ ಇಲ್ಲಿ ಚುಚ್ಚೋದು ಬದಲು ಈ ರೀತಿಯಾಗಿ ನೀವು ಸೇವ್ ಮಾಡ್ಬೋದು. ನೋಡಿ, ಪೆನ್ನಲ್ಲಿ ನಾನು ಹಾಕಿದ್ದೀನಿ, ಮತ್ತೆ ನಮಗೆ ಬೇಕಾದಾಗ ತೊಗೋಬೋದು. ನೋಡಿ, ಒಂದೊಂದಾಗಿ ಎತ್ಕೊಳ್ಳೋಕ್ಕೂ ಬರುತ್ತೆ. ಏನಿಲ್ಲ ಅಂದರೂ ಒಂದು 5, 6, 7 ಸೂಜಿನ ಇದರಲ್ಲಿ ಹಾಕೋಬೋದು. ಒಂದು ಎರಡು ಸೂಜಿಗಳನ್ನು ಅಲ್ಲಿ ಇಲ್ಲಿ ಬೀಳಿಸೋದು ಬದಲು ಈ ರೀತಿ ಐಡಿಯಾ ಮಾಡಿ ಪೆನ್ಗಳನ್ನು ಹಾಕಿ ಮತ್ತು ಕ್ಯಾಪ್ ಹಾಕಿ ಒಂದು ಕಡೆ ಇಡ್ಬೋದು. ನಮ್ಮ ಗೃಹಿಣಿಯರಿಗೆ ಈ ಟಿಪ್ಸ್ ತುಂಬ ಯೂಸ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಐಡಿಯಾ ನೋಡ್ಕೊಂಬರೋಣ. ನಾವಿಲ್ಲಿ ಗಣೇಶನ ಹಬ್ಬಕ್ಕೆ ಮೋದಕ ಮಾಡಬೇಕು ಅಂದರೆ ಈ ಹೂರಣ ಬೇಕಾಗುತ್ತೆ. ತುಂಬ ಸುಲಭವಾಗಿ ಮಾಡ್ಬೋದು. ಒಂದು ಚಮಚದಷ್ಟು ತುಪ್ಪ ಅಥವಾ ಎಣ್ಣೆ ಹಾಕಿ ಹಸಿ ಕೊಬ್ಬರಿಯನ್ನು ಒಂದು ಲೋಟದಷ್ಟು ಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹಸಿ ಅಂಶ ಹೋಗೋವರೆಗೂ ಇದನ್ನು ಫ್ರೈ ಮಾಡ್ಕೊಂಬಿಡಿ. ಈ ರೀತಿ ಫ್ರೈ ಮಾಡೋದ್ರಿಂದ ಅದರಲ್ಲಿ ನೀರಿನ ಅಂಶ ಇರಬಾರ್ದು. ಒಂದು 5ರಿಂದ 10 ನಿಮಿಷಗಳ ಕಾಲ ಸಿಮ್ಮಲ್ಲಿಟ್ಟು ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನಂತರ ಇದರಲ್ಲಿ ನೀರಿನ ಅಂಶ ಹೋದ ತಕ್ಷಣ ಒಂದು 3/4 ಗ್ಲಾಸಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಒಂದು ಅರ್ಧ ಗ್ಲಾಸಷ್ಟು ಪುಟಾಣಿ ಪೌಡ್ರನ್ನು ತೊಗೊಂಡಿದ್ದೀನಿ, ತರಿ ತರಿಯಾಗಿ ಪೌಡ್ರ್ ಮಾಡಿ. ಒಂದು 3 ಚಮಚದಷ್ಟು ಬಿಳಿ ಎಳ್ಳನ್ನು ಫ್ರೈ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಇದೆಲ್ಲವನ್ನು ಮಿಕ್ಸ್ ಮಾಡ್ತಾ ಸಿಮ್ಮಲ್ಲೇ ಇಟ್ಕೊಂಡು ಮಿಕ್ಸ್ ಮಾಡ್ತಾ ಮಾಡ್ತಾ ಅಂಟಾಗುತ್ತೆ, ಬೆಲ್ಲ ಎಲ್ಲ ಕರಗುತ್ತೆ. ಒಂದು 5 ನಿಮಿಷ ಸಾಕಾಗುತ್ತೆ ಈ ಹೂರಣವನ್ನು ಮಾಡೋಕ್ಕೆ. ಹೂರಣ ಮಾಡಿ ರೆಡಿ ಇದ್ದರೆ ಅಕ್ಕಿ ಹಿಟ್ಟನ್ನು ಆರಾಮಾಗಿ ಬೇಯಿಸಿ ಕಡುಬನ್ನು ಮಾಡ್ಕೋಬೋದು. ಬನ್ನಿ ಈಗ ನೆಕ್ಸ್ಟ್ ಐಡಿಯಾ ನೋಡ್ಕೊಂಬರೋಣ. ಒಂದು ಸಣ್ಣ ಗ್ಲಾಸಲ್ಲಿ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದೇ ಗ್ಲಾಸಲ್ಲಿ ಮೆಜರ್ಮೆಂಟ್ ಮಾಡಿಕೊಂಡು ನಾವು ನೀರನ್ನು ತೊಗೊಳ್ಬೇಕು. ಒಂದು ಗ್ಲಾಸ್ ಗೋಧಿ ಹಿಟ್ಟು, ಒಂದು ಗ್ಲಾಸ್ ಪೂರ್ತಿ ನೀರು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಚಿಟಿಕೆಯಷ್ಟು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ ಸಕ್ಕರೆ ಹಾಕೊಳ್ಳೋದ್ರಿಂದ. ಈಗ ಒಂದು ಬೌಲ್ ಪೂರ್ತಿ ನೀರನ್ನು ಹಾಕಿ ಸ್ವಲ್ಪ ತೆಳುವಾಗಿ ಬರುತ್ತೆ, ಕಲಿಸ್ಕೊಂಬಿಡೋಣ ಹಿಟ್ಟನ್ನು.
ನೀವು ಅನ್ಕೋಬೋದು ನಾರ್ಮಲ್ ಚಪಾತಿನೇ ನಾವು ಮಾಡಿ ತಿನ್ಬೋದಂತ. ಈ ರೀತಿ ವಿಧಾನದಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಸಾಫ್ಟಾಗಿ ಬರುತ್ತೆ, ತುಂಬ ಬೇಗ ಆಗುತ್ತೆ. ನಮಗೆ ಸಾಫ್ಟ್ ಚಪಾತಿನ ಬೇಗ ಬೇಗವಾಗಿ ಮಾಡ್ಬೋದು. ನೋಡಿ, ಸ್ವಲ್ಪ ತೆಳುವಾಗಿ ನಾನು ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಡೈರೆಕ್ಟಾಗಿ ಕುಕ್ಕರಿಗೆ ಹಾಕ್ಕೊಳ್ಳೋಣ. ಕುಕ್ಕರ್ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿಟ್ಟು ಬಿಸಿ ಮಾಡ್ಕೊಂಬಿಡಿ ಫಸ್ಟು. ನಂತರ ಈ ಹಿಟ್ಟನ್ನು ನಾವು ಕುಕ್ಕರ್ಗೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಒಂದು ಪ್ಲೇಟನ್ನು ಮುಚ್ಚಿ ಹಾಗೆ ಇಟ್ಕೊಂಡ್ಬಿಡಬೇಕು. ಹಿಟ್ಟನ್ನು ಸಿಮ್ಮಲ್ಲೇ ಇಟ್ಟು ಮಿಕ್ಸ್ ಮಾಡ್ತಾ ಮಾಡ್ತಾ ಅಳ್ಕೊಂಬಿಡುತ್ತೆ ಹಿಟ್ಟು, ಚೆನ್ನಾಗಿ ಬೇಯ್ದುಬಿಡುತ್ತೆ. ನಂತರ ಸ್ಟವನ್ನು ಆಫ್ ಮಾಡಿ ನೋಡಿ, ಈ ಥರ ಕೈಯಿಂದ ಹಿಡಿದ್ರೆ ಅಂಟಬಾರ್ದು ಕೈಗೆ. ಈಗ ನೋಡಿ, ಅದೇ ಬಿಸಿಯಲ್ಲಿ ಒಂದು ಸ್ವಲ್ಪ ಹೊತ್ತು ಪ್ಲೇಟ್ ಮುಚ್ಚಿದ್ದೀನಿ. ಈಗ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಹಿಟ್ಟು ಕರೆಕ್ಟಾಗಿ ರೆಡಿಯಾಗಿದೆ. ಈ ಹಿಟ್ಟಲ್ಲಿ ನೀವು ಚಪಾತಿ, ಸಾಫ್ಟ್ ಚಪಾತಿನಾರು ಮಾಡ್ಕೋಬೋದು, ಇಲ್ಲಾಂದರೆ ಕೆಲವ್ರಿಗೆ ಮೈದಾ ಹಿಟ್ಟಿನ ಒಬ್ಬಟ್ಟು ತಿನ್ನೋಕ್ಕೆ ಇಷ್ಟ ಆಗಲ್ಲ ನೋಡಿ, ಅಂಥವರಿಗೆ ಗೋಧಿ ಹಿಟ್ಟಲ್ಲಿ ಈ ರೀತಿ ಹಿಟ್ಟನ್ನು ರೆಡಿ ಮಾಡಿಕೊಂಡು ನೀವು ಒಬ್ಬಟ್ಟು ಮಾಡಿಕೊಂಡ್ರೆ ಸೇಮ್ ಮೈದಾ ಥರನೇ ಸಾಫ್ಟಾಗಿರುತ್ತೆ ಒಬ್ಬಟ್ಟು. ನೋಡಿ, ಇವಾಗ ನಾನು ಇದರಲ್ಲಿ ಚಪಾತಿ, ಪುಲ್ಕ ಥರ ಚಪಾತಿ, ಸಣ್ಣ ಸಣ್ಣದಾಗಿರೋ ಚಪಾತಿ ಬಾಕ್ಸಿಗೆ, ಮಕ್ಕಳ ಲಂಚ್ ಬಾಕ್ಸಿಗೂ ತುಂಬ ಚೆನ್ನಾಗಿರುತ್ತೆ. ಕೆಲಸ ಏನು ಜಾಸ್ತಿ ಆಗಲ್ಲ. ನೀವು ನಾರ್ಮಲ್ ಆಗಿ ಚಪಾತಿ ಹಿಟ್ಟು ಕಲಸಿದಾಗ ತುಂಬ ಹಾರ್ಡಾಗುತ್ತೆ ನೋಡಿ. ಈ ಥರ ಹಿಟ್ಟಲ್ಲಿ ನೀವು ಚಪಾತಿ ಮಾಡಿದಾಗ ನೀವು ಎಲ್ಲಿಗಾರ ಹೊರಗಡೆ ಹೋದಾಗ ಸ್ವಲ್ಪ ಜಾಸ್ತಿ ಚಪಾತಿ ತೊಗೊಂಡು ಹೋಗ್ಬೇಕು ಅಂದಾಗ ತುಂಬ ಚೆನ್ನಾಗಿ ಹೂವಿನ ಥರ ಇರುತ್ತೆ, ಮೆತ್ತಗಿರುತ್ತೆ ಚಪಾತಿ. ನಾವು ಇದಕ್ಕೆ ಲಟ್ಟಣಿಗೆಯಲ್ಲಿ ನಾವು ಇದು ಚಪಾತಿ ಒರಿಬೇಕು ಆಗಿಲ್ಲ, ಹಾಗೆ ಒಂದು ಕವರ್ ಹಾಕಿಬಿಟ್ಟು ಒಂದು ತಟ್ಟೆ ಇಟ್ಟು ಪ್ರೆಸ್ ಮಾಡಿದರೆ ಸಾಕು, ನೀಟಾಗಿ ಅಗಲ ಆಗುತ್ತೆ. ಯಾಕಂದರೆ ತುಂಬ ಸಾಫ್ಟ್ ಇದೆ ಹಿಟ್ಟು. ನೋಡಿ, ಒಂದು ಕವರ್ ತಗೊಂಡು ನಾನು ಒಂದು ಪ್ಲೇಟನ್ನು ತಗೊಂಡು ಈ ಥರ ಪ್ರೆಸ್ ಮಾಡ್ಕೊಂಬಿಡಿ. ಈ ಥರ ಕೈಯಲ್ಲಿ ಒತ್ತಿ ಒತ್ತಿ ಪ್ರೆಸ್ ಮಾಡಿಕೊಂಡ್ರೆ ನಿಮಗೆ ಪುಲ್ಕ ಥರ ಚಪಾತಿ ರೆಡಿ ಆಗುತ್ತೆ. ಇದಕ್ಕೆ ಒಣ ಹಿಟ್ಟು ಹಾಕಿಬಿಟ್ಟು ಒರೆಯೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಎಣ್ಣೆ ಹಚ್ಕೊಂಡು ನೀವು ಈ ಥರ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಕರೆಕ್ಟಾಗಿ ಆ ಪ್ಲೇಟ್ ಸೈಜಿಗೆ ನಮಗೆ ಈ ಚಪಾತಿ ಬಂದಿದೆ. ಈ ರೀತಿಯಾಗಿ ಎಲ್ಲ ಚಪಾತಿಯನ್ನು ರೆಡಿ ಮಾಡಿಕೊಂಡು ಮಧ್ಯಾಹ್ನದವರೆಗೂ ಮೆತ್ತಗಾಗಿರುತ್ತೆ ಈ ಚಪಾತಿ. ನೋಡಿ, ಎಲ್ಲ ಚಪಾತಿನೂ ಇದೇ ರೀತಿಯನ್ನು ಮಾಡಿಕೊಂಡು ಈಗ ಬೇಯಿಸ್ಕೊಂಡ್ಬಿಡೋಣ. ಲಟ್ಟಣಿಗೆ ಅವಶ್ಯಕತೆ ಇರಲ್ಲ, ಒರೆಯೋ ಅವಶ್ಯಕತೆ ಇರಲ್ಲ, ಒಣ ಹಿಟ್ಟು ಕೂಡ ಬೇಡ ಇದಕ್ಕೆ. ತುಂಬ ಬೇಗವಾಗಿ ನಾವು ಈ ಚಪಾತಿ ಸಾಫ್ಟ್ ಇರೋದ್ರಿಂದ ಚೆನ್ನಾಗಿ ಪ್ರೆಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ಎಷ್ಟು ಚಪಾತಿನ ನಾವು ನಿಮಿಷಗಳಲ್ಲಿ ಮಾಡ್ಕೋಬೋದು. ನೋಡಿ, ಇವನ್ನ ಅಷ್ಟೇ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಇವನ್ನ ಬೇಯಿಸ್ಕೊಳ್ಬೇಕು. ಒಂದ್ರ ಮೇಲೆ ಒಂದು ಚಪಾತಿ ಹಾಕಿ ಚೆನ್ನಾಗಿ ತಿರುಗಿಸಿ ತಿರುಗಿಸಿ ಮಾಡ್ತಾಯಿದ್ರೆ ಪುಲ್ಕ ಥರ ಚಪಾತಿ ರೆಡಿ ಆಗುತ್ತೆ. ನಾವು ಮತ್ತೆ ಇದಕ್ಕೆ ಎಣ್ಣೆ ಒಂಚೂರು ಕೂಡ ಹಾಕೋದು ಬೇಡ. ನಾವು ಮಾಡುವಾಗ ಸ್ವಲ್ಪ ಎಣ್ಣೆ ಹಾಕಿರ್ತೀವಿ, ಅದೇ ಎಣ್ಣೆ ಸಾಕಾಗುತ್ತೆ. ಬೇಗ ಬೇಗ ಇದನ್ನು ಚಪಾತಿಗಳನ್ನೆಲ್ಲ ಬೇಯಿಸ್ಕೋಬೋದು. ಸೇಮ್ ಹಿಟ್ಟನ್ನು ಒಬ್ಬಟ್ಟಿಗೂ ಕೂಡ ನಾವು ಯೂಸ್ ಮಾಡ್ಬೋದು. ಇದೇ ಥರ ಹಿಟ್ಟನ್ನು ರೆಡಿ ಮಾಡಿಕೊಂಡ್ರೆ ಒಬ್ಬಟ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಚಪಾತಿ ಹಿಟ್ಟು ತುಂಬ ಚೆನ್ನಾಗಿ ಜಿಗಿಯಾಗಿರೋದ್ರಿಂದ ನೋಡಿ, ಎಷ್ಟೇ ಈ ಥರ ಮಡಚಿದ್ರೂ ಕೂಡ ಮುರಿದೋಗಲ್ಲ ಚಪಾತಿ. ತುಂಬ ಸಾಫ್ಟಾಗಿ ನೋಡೋಕ್ಕೂ ಕೂಡ ಚೆನ್ನಾಗಿರುತ್ತೆ, ಹಾಗೆ ತಿನ್ನೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ತುಂಬ ಬೇಗವಾಗಿ ನಾವು ಈ ಚಪಾತಿನ ಮಾಡ್ಕೋಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ವಿಡಿಯೋಗಳು ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.